ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ವಿಡಿಯೋ ಇಷ್ಟ ಆದರೆ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಒಂದು ಲೈಕ್ ಮಾಡಿ. ಶುರುವಿನಲ್ಲಿ ರಂಗನಾಥ್ ಅವರು ಫೋನನ್ನು ನೋಡ್ತಾ ನಿಂತಿರಬೇಕಾದ್ರೆ ಆಗ ಶಾಂತಿ, ರೀ ಈ ಫೋನನ್ನು ನೋಡಿಕೊಂಡು ನಿಲ್ಲೋದಕ್ಕೆ ಬಂದ್ರಾ ಅಂತ ಹೇಳಿ ಕೇಳ್ತಾಳೆ. ಆಗ ರಂಗನಾಥ್ ಅವರು, ಏಯ್ ಏನೇ ನಿನ್ ಗೋಳು, ಬೆಳಗ್ಗೆ ಹೊರಟಾಗಿಂದ ನೋಡ್ತಾ ಇದ್ದೀನಿ, ಕಚಿಬಿಚಿ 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 ಅಂತ ಮಾಡ್ತಾನೆ ಇದೀಯಾ, ಶಾಸ್ತ್ರಕ್ಕಿನ್ನೂ ಸ್ವಲ್ಪ ಟೈಮ್ ಇದೆ, ಸ್ವಲ್ಪ ಗಂಭೀರವಾಗಿ ಇರೇ ಅಂತ ಹೇಳಿ ರಂಗನಾಥ್ ಅವರು ಹೇಳಿದರೆ ಏನು ಅಂತ ಶಾಂತಿ ಕೇಳ್ತಾಳೆ. ಆಗ ರಂಗನಾಥ್ ಅವರು ಬಾಯಿ ಮುಚ್ಕೊಂಡು ಬಾ ಅಂದೆ ಅಂತ ಹೇಳ್ತಾರೆ. ರಂಗನಾಥ್ ಅವರು ತಲೆಯನ್ನ ತಿಂತಾಳೆ ಅಂತ ಹೇಳ್ಕೊಂಡು ಹೋಗ್ತಾರೆ. ಇನ್ನು ಮನೋಜ ಇದ್ರೆ ಏನಿದು ಚೌಟ್ರಿನೇ ಇಷ್ಟೊಂದು ಗ್ರ್ಯಾಂಡ್ ಆಗಿದೆ, ನಿಮ್ಮ ತಂದೆ ಬಂದರೆ ನಮಗೆ ಇನ್ನೂ ಹೆಮ್ಮೆ ಇರುತ್ತೆ ಅಂದಾಗೆ ಮಾವ ಎಷ್ಟೊತ್ತಿಗೆ ಬರ್ತಾರೆ ಅಂತ ಹೇಳಿದೆ ಅಂತ ಹೇಳ್ಬಿಟ್ಟು ಮನೋಜ ರೋಹಿಣಿಗೆ ಕೇಳ್ತಾನೆ. ಆಗ ರೋಹಿಣಿ, ಅದು ಮನೋಜ್ ಫ್ಲೈಟು ಲ್ಯಾಂಡ್ ಆಗಿರ್ಬೇಕು, ಇನ್ನೇನು ಬಂದ್ಬಿಡ್ತಾರೆ ಬಿಡಿ, ಬನ್ನಿ ನಾವು ಹೋಗೋಣ ಅಂತ ಹೇಳಿ ರೋಹಿಣಿ ಮನೋಜ್ನನ್ನ ಕರ್ಕೊಂಡು ಚೌಟ್ರಿಯ ಒಳಗಡೆ ಹೋಗ್ತಾಳೆ. ಇನ್ನು ಚೇತನ್ ಇದ್ರೆ ಸೂರ್ಯನ ಹತ್ರ ಬಂದ್ಬಿಟ್ಟು, ಲೋ ಮಗ ಸೂರ್ಯ, ನಾನಿನ್ನು ಹೋಗ್ತೀನಿ, ಎಲ್ಲ ಮುಗಿದ್ಮೇಲೆ ಕಾಲ್ ಮಾಡು, ಅವಾಗ ಬಂದು ಇವರನ್ನೆಲ್ಲ ಪಿಕ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ರೆ ಸರಿನಪ್ಪ ಆಯ್ತು, ರಾತ್ರಿ ಆಗ್ಬೋದು, ಸರಿ ನೀನು ಹೋಗಿ ಪೋಟ್ಕೋ ಅಷ್ಟೇ ನೀನು ಅಂತ ಹೇಳಿ ಸೂರ್ಯ ಹೇಳಿದ್ರೆ, ರೀ ಎಲ್ಲಿಗೆ ಬಂದರೂ ಕೂಡ ನೀವು ಇದೇ ತರ ಮಾತಾಡ್ತಾ ಇದ್ದೀರಾ ಅಂತ ಹೇಳಿ ಮೀನಾ ಕೇಳಿದ್ರೆ, ಅಯ್ಯಯ್ಯೋ ಅದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗೋಯ್ತಮ್ಮ, ಪಾಚ್ಕೋ ಅಂತ ಹೇಳೋದಕ್ಕೆ ಹೋದೆ ಪೋಟ್ಕೋ ಅಂತ ಬಾಯಿಗೆ ಬಂದ್ಬಿಡ್ತು ಅಂತ ಹೇಳಿ ನೀನು ಹೋಗೋ ನೀನು ಹೋಗೋ ಮಗ ಅಂತ ಹೇಳಿ ಸೂರ್ಯ ಚೇತನನ್ನ ಕಳಿಸ್ಕೊಡ್ತಾನೆ. ನಂತರ ಮೀನಾ, ರೀ ನಮ್ಮ ಗಾಡಿಯನ್ನೆಲ್ಲ ಲಾಕ್ ಮಾಡಿದ್ರ ಅಂತ ಹೇಳಿ ಕೇಳಿದ್ರೆ ಆಗ ಸೂರ್ಯ ಹ್ಞೂ ನಮ್ಮ ಮಾಡಿದ್ದೀನಿ ಅಂತ ಹೇಳ್ತಾನೆ. ಆಗ ಮೀನಾ, ಈಗ ಗಾಡಿಯನ್ನ ಹೇಗೆ ಲಾಕ್ ಮಾಡಿದ್ರೋ ಹಾಗೇನೆ ಇಲ್ಲಿಂದ ನಾವು ಹೊರಡೋವರೆಗೂ ನಿಮ್ಮ ಬಾಯನ್ನ ಲಾಕ್ ಮಾಡ್ಕೊಂಡಿರ್ಬೇಕು ಅಂತ ಮೀನಾ ಹೇಳಿದಾಗ, ಬೀಗದ ಕೈ ಬೀಗ ಏನಾದರೂ ತಂದಿದ್ದೀಯಾ ಅಂತ ಹೇಳಿ ಸೂರ್ಯ ಕೇಳ್ತಾನೆ. ಆಗ ಮೀನಾ, ಅದು ಯಾಕೆ ರೀ ಅಂತ ಹೇಳಿ ಕೇಳಿದ್ರೆ, ಲಾಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದೀಯಲ್ಲಮ್ಮ ಅದಕ್ಕೆ. ಸರಿ ಸರಿ ಆಯ್ತು, ನೀನು ಒಳಗಡೆ ಹೋಗು, ನಾನು ಕಾರನ್ನ ಪಾರ್ಕ್ ಮಾಡಿ ಬರ್ತೀನಿ ಸೂರ್ಯ ಹೇಳಿದ್ರೆ, ಅದೆಲ್ಲ ಏನು ಬೇಡ, ನಾನು ಇಲ್ಲೇ ನಿಂತಿರ್ತೀನಿ, ನೀವು ಹೋಗಿ ಪಾರ್ಕ್ ಮಾಡಿ ಬನ್ನಿ ಅಂತ ಹೇಳಿ ಮೀನಾ ಹೇಳಿದ್ರೆ, ಸರಿ ಸೈಡ್ಗೆ ಹೋಗು, ಏನು ಹತ್ತಿಸ್ಕೊಂಡು ಹೋಗ್ಬಿಡ್ಲಾ ಅಂತ ಸೂರ್ಯ ಮೀನಾಗೆ ಹೇಳಿ ಕಾರನ್ನ ತಗೊಂಡು ಹೋಗ್ತಾನೆ ಪಾರ್ಕ್ ಮಾಡೋದಕ್ಕೆ ಅಂತ. ಇನ್ನು ಈ ಕಡೆ ಶೀಲಾ ಹಾಗೆ ವಾಸುದೇವ್ ನಿಂತಿರ್ತಾರೆ. ಅಲ್ಲಿಗೆ ಶಾಂತಿ ಬಂದ್ಬಿಟ್ಟು ನಮಸ್ಕಾರ ನಮಸ್ಕಾರ ಅಂತ ಹೇಳ್ಬಿಟ್ಟು, ಬೀಗ್ರೆ ನಾವೇನಾದ್ರೂ ಲೇಟಾಗಿ ಬಂದ್ವಾ ಅಂತ ಹೇಳಿ ಶಾಂತಿ ಕೇಳ್ತಾಳೆ. ಆಗ ಶೀಲಾ, ಹಾಗೇನೂ ಇಲ್ಲ, ಕರೆಕ್ಟ್ ಟೈಮ್ಗೆ ಬಂದಿದ್ದೀರಾ ಅಂತ ಶೀಲಾ ಹೇಳಿದ್ರೆ, ಬಾರಂಗ ಅಂತ ಹೇಳ್ಬಿಟ್ಟು ವಾಸುದೇವ ರಂಗನಾಥ್ ಅವ್ರಿಗೆ ಹೇಳ್ತಾರೆ. ಎಲ್ಲರಿಗೂ ಕೂಡ ಆಶ್ಚರ್ಯ ಆಗ್ಬಿಡುತ್ತೆ. ಆಗ ರವಿ ಶ್ರುತಿ ಕಡೆ ನೋಡಿ ಕಣ್ ಕಣ್ಬಿಟ್ರೆ ಆಗ ವಾಸುದೇವ್ ಅದನ್ನ ಅರ್ಥ ಮಾಡ್ಕೊಂಡ್ಬಿಟ್ಟು, ಬನ್ನಿ ರಂಗನಾಥ್ ಚೆನ್ನಾಗಿದ್ದೀರಾ ಅಂತ ಹೇಳಿ ಕೇಳ್ತಾರೆ. ರಂಗನಾಥ್ ಅವರು ಕೂಡ ನಾನು ಚೆನ್ನಾಗಿದ್ದೀನಿ, ನೀವು ಅಂತ ಹೇಳಿ ಕೇಳಿದ್ರೆ, ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ವಾಸುದೇವ್ ಹೇಳ್ತಾನೆ. ನೀವು ಶಾಂತಿ ಇದ್ರೆ ಅಲ್ಲ ಬೀಗತಿ ಆಗಾಗ ನಮ್ಮ ಮನೆಗೆ ಬರ್ತಾರೆ, ನೀವು ಒಂದ್ಸರಿನೂ ಬಂದಿಲ್ಲ ನಮ್ಮ ಮನೆಗೆ ಅಂತ ಹೇಳಿ ವಾಸುದೇವ್ಗೆ ಹೇಳಿದ್ರೆ, ಇಲ್ಲ ಸ್ವಲ್ಪ ಕೆಲಸದಲ್ಲಿ ಬ್ಯುಸಿ ಇದ್ದೆ ಅಂತ ಹೇಳ್ಬಿಟ್ಟು ವಾಸುದೇವ್ ಹೇಳ್ತಾರೆ. ಆಗ ಶಾಂತಿ, ಅಲ್ಲ ಕರಿಮಣಿ ಶಾಸ್ತ್ರವನ್ನೇ ಇಷ್ಟು ದೊಡ್ಡ ಮಂಟಪದಲ್ಲಿ ಮಾಡ್ತಾ ಇದ್ದೀರಾ, ತುಂಬಾ ಸಂತೋಷ ಆಯ್ತು. ಹಾಗೆ ನನ್ನ ಹಿರಿ ಸೊಸೆ ರೋಹಿಣಿಗೂ ಇಲ್ಲೇ ಕರಿಮಣಿ ಶಾಸ್ತ್ರವನ್ನ ಒಪ್ಕೊಂಡಿದ್ದು ನನ್ಗೆ ಇನ್ನೂ ಸಂತೋಷವಾಯ್ತು ಅಂತ ಶಾಂತಿ ಹೇಳಿದ್ರೆ, ಅದರಲ್ಲಿ ಏನಿದೆ, ಬನ್ನಿ ಬನ್ನಿ ಎಲ್ಲರೂ ಒಳಗಡೆ ಬನ್ನಿ ಅಂತ ಹೇಳಿ ವಾಸುದೇವ್ ಹೇಳ್ತಾರೆ. ಆಗ ಎಲ್ಲರೂ ಕೂಡ ಒಳಗಡೆ ಹೋಗ್ತಾರೆ. ನಂತರ ಮೀನಾ ಮತ್ತು ಸೂರ್ಯ ಇಬ್ರು ಕೂಡ ಬರ್ತಾ ಇರ್ತಾರೆ. ಆಗ ಸೂರ್ಯ ಎಡು ಬಿಡ್ತಾನೆ. ಆಗ ಮೀನಾ, ರೀ ನಿಧಾನ, ಸ್ವಲ್ಪ ನೋಡ್ಕೊಂಡು ಬನ್ನಿ ಅಂತ ಹೇಳ್ಬಿಟ್ಟು ವಾಸುದೇವ್ ಮತ್ತು ಶೀಲಾ ನಿಂತಿರೋದನ್ನ ಮೀನಾ ಮತ್ತು ಸೂರ್ಯ ನೋಡ್ತಾರೆ. ಸೂರ್ಯ ಅವ್ರ ಮೇಲೆ ಬೀಳೋ ತರ ಬಂದ್ಬಿಟ್ಟು ನಮಸ್ಕಾರ ಮಾಡಿ ಅಲ್ಲಿಂದ ಹೋಗ್ಬಿಡ್ತಾನೆ. ನಂತರ ಮೀನಾ ನಮಸ್ತೆ ಅಂತ ಹೇಳಿ ಮೀನಾ ಕೂಡ ಒಳಗಡೆ ಹೋಗ್ತಾಳೆ. ಇನ್ನು ವಾಸುದೇವ್ ಮತ್ತು ಶೀಲಾಗೆ ಶಾಕ್ ಆಗ್ಬಿಡುತ್ತೆ ಸೂರ್ಯ ಮಾಡಿದ್ದನ್ನ ಕಂಡು. ಇನ್ನು ಒಳಗಡೆ ಬಂದು ನೋಡಿದ್ರೆ ರೋಹಿಣಿಗೆ ಪೂಜಾ ಸಿಗ್ತಾಳೆ. ಹಾಗೆ ರೋಹಿಣಿ, ನೀನ್ ಯಾವಾಗ್ಲೇ ಬಂದೆ ಪೂಜಾ ಅಂತ ಹೇಳಿ ಕೇಳಿದ್ರೆ ನಾನು ಆವಾಗ್ಲೇ ಬಂದೆ ಕಣೆ ಅಂತ ಪೂಜಾ ಹೇಳಿದ್ರೆ, ಸರಿ ಎಲ್ಲ ರೆಡಿ ಆಗಿದೆ ತಾನೆ ಅಂತ ಹೇಳಿ ರೋಹಿಣಿ ಕೇಳ್ತಾಳೆ. ಆಗ ಪೂಜಾ, ಹಾ ಎಲ್ಲ ರೆಡಿ ಇದೆ, ನೀನೇನು ಟೆನ್ಷನ್ ಮಾಡ್ಕೊಳ್ಬೇಡ ಅಂತ ಹೇಳಿದ್ರೆ ಸರಿ ಬಾ ಹೋಗೋಣ ಅಂತ ಹೇಳಿ ರೋಹಿಣಿ ಪೂಜಾನ ಕರ್ಕೊಂಡು ಹೋಗ್ತಾಳೆ. ಇನ್ನು ಚೌಟ್ರಿಯ ಒಳಗಡೆ ಬಂದ್ಬಿಟ್ಟು ಅರೇಂಜ್ಮೆಂಟ್ ಅನ್ನ ಎಲ್ಲ ನೋಡಿ ಎಲ್ಲರೂ ತುಂಬಾ ಖುಷಿ ಪಡ್ತಾರೆ. ಅದರಲ್ಲೂ ಶಾಂತಿ ಕೂಡ ಓವರ್ ಆಗಿ ಆಡ್ತಾಳೆ ಸ್ವಲ್ಪ. ಇನ್ನು ಆ ಟೈಮ್ನಲ್ಲಿ ರವಿ ಎಲ್ಲರೂ ಒಂದು ಸೆಲ್ಫಿಯನ್ನ ತಗೊಳ್ಳೋಣ ಅಂತ ಹೇಳಿದ್ರೆ ಎಲ್ಲರೂ ಕೂಡ ನಿಂತ್ಕೊಳ್ತಾರೆ. ಆದ್ರೆ ಮೀನಾ ಮತ್ತು ಸೂರ್ಯ ಮಾತ್ರ ದೂರದಲ್ಲಿ ನಿಂತಿರ್ತಾರೆ. ಆಗ ರವಿ ಅತ್ಗೆ ನೀವು ಬನ್ನಿ ಅಂತ ಹೇಳಿ ಕರೆದ್ರೆ ಮೀನಾಗೆ, ಆಗ ಮೀನಾ ಪರವಾಗಿಲ್ಲ ರವಿ ಅಂತ ಹೇಳಿ ಹೇಳ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಶೀಲಾ ಬಂದ್ಬಿಟ್ಟು ಶ್ರುತಿ ಬೇಗ ಹೋಗಿ ಸೀರೆಯನ್ನ ಉಟ್ಕೊಂಡು ಬಾರಮ್ಮ ಅಂತ ಹೇಳಿ ನಿನ್ನ ರೂಮ್ ಇದೆ ನೋಡು ಅಂತ ಹೇಳ್ತಾರೆ. ಆಗ ಶಾಂತಿ ಬೀಗ್ರೆ ಮತ್ತೆ ನಮ್ಮ ರೋಹಿಣಿಗೆ ಅಂತ ಹೇಳಿ ಕೇಳಿದ್ರೆ ರೋಹಿಣಿಗೆ ಮೇಲ್ಗಡೆ ರೂಮ್ ಇದೆ ನೋಡಿ ಅಂತ ಹೇಳಿ ಶೀಲಾ ಹೇಳ್ತಾರೆ. ಆಗ ಶಾಂತಿ ರೋಹಿಣಿ ಸರಿ ಬಾ ರೆಡಿ ಆಗ್ಬಿಡು ಅಂತ ಹೇಳಿ ಕರ್ಕೊಂಡು ಹೋಗ್ತಾಳೆ ರೋಹಿಣಿಯನ್ನ. ಇನ್ನು ಶ್ರುತಿ ಇದ್ರೆ ಶ್ರುತಿ ರೆಡಿ ಆಗೋದಕ್ಕೆ ಹೋಗೋದಕ್ಕೂ ಮುಂಚೆ ಮೀನಾ ಅವರೇ ನೀವು ಕೂಡ ನನ್ನ ಜೊತೆಗೆ ಬನ್ನಿ, ನನಗೂ ಕೂಡ ಸ್ವಲ್ಪ ಹೆಲ್ಪ್ ಆಗ್ಬೋದು ಅಂತ ಹೇಳಿ ಕರೆದ್ರೆ ಶ್ರುತಿ ಸುಮ್ಮನೆ ಮೀನಾಗೆ ಯಾಕೆ ಡಿಸ್ಟರ್ಬ್ ಮಾಡ್ತಾ ಇದೀಯಾ, ಇಲ್ಲಿ ನಿನ್ನ ಜನ ಅಷ್ಟು ಫ್ರೆಂಡ್ಸ್ ಇದ್ದಾರೆ, ಅವ್ರನ್ನ ಕರ್ಕೊಂಡು ಹೋಗು, ಮೀನಾ ನೀನ್ ಇಲ್ಲೇ ಮುಂದುಗಡೆ ಸೀಟಲ್ಲಿ ಕೂತ್ಕೊಳ್ಳಮ್ಮ, ಶ್ರುತಿ ನೀನ್ ಬಾ ನನ್ನ ಜೊತೆ ಅಂತ ಹೇಳಿ ಶೀಲಾ ಅವರು ಶ್ರುತಿಯನ್ನ ಕರ್ಕೊಂಡು ಹೋಗ್ತಾರೆ. ಇನ್ನು ಮೀನಾ ರಂಗನಾಥ್ ಮತ್ತೆ ಸೂರ್ಯ ಇರ್ಬೇಕಾದ್ರೆ ಅಮ್ಮ ಬನ್ನಿ ನಾವು ಕೂತ್ಕೊಳ್ಳೋಣ ಅಂತ ಮೀನಾ ಕರೆದ್ರೆ, ಒಂದ್ ನಿಮಿಷ ನಮ್ಮ ಕೇಶವನ್ಗೆ ಬರೋದಕ್ಕೆ ಹೇಳಿದ್ದೆ, ಬಂದಿದ್ದಾನೆ ಅಂತ ಕಾಣುತ್ತೆ, ಹೋಗಿ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ರಂಗನಾಥ್ ಅವರು ಹೋಗ್ತಾರೆ. ಇನ್ನು ಮೀನಾ ಇದ್ರೆ ರೀ ಬನ್ನಿ ನೀವು ಅಂತ ಹೇಳಿ ಸೂರ್ಯನ ಕರೆದ್ರೆ ಆಗ ಸೂರ್ಯ ಮಾತಾಡೋದೇ ಇಲ್ಲ, ಸನ್ನೆ ಮುಖಾಂತರ ಮಾತಾಡ್ತಾನೆ. ಇಬ್ರು ಕೂಡ ಹಿಂದಗಡೆ ಕೂತ್ಕೊಂಡ್ಬಿಟ್ಟಿರ್ತಾರೆ. ಹಾಗೆ ಸೂರ್ಯ ಆ ಕಡೆ ಈ ಕಡೆ ನೋಡ್ತಾ ಇದ್ರೆ ರೀ ಅಲ್ಲೇ ನೋಡ್ತಾ ಇದ್ದೀರಾ ಅಂತ ಮೀನಾ ಕೇಳಿದ್ರೆ, ನೀನ್ ಸುಮ್ನೆ ಕೂತ್ಕೊಳ್ಳಿ, ನಾನು ಬಾಯಿಗೆ ಪ್ಯಾಚ್ ಹಾಕೊಂಡವ್ರ ತರ ಕೂತಿದ್ದೀನಿ ಅಂತ ಸೂರ್ಯ ಸನ್ನೆ ಮಾಡಿದ್ರೆ ಆಗ ಮೀನಾ ಹಣೆ ಹಣೆ ಚಚ್ಕೋತಾಳೆ. ಅಷ್ಟರಲ್ಲೇ ರವಿ ಅಲ್ಲಿಗೆ ಬರ್ತಾನೆ. ಬಂದ್ಬಿಟ್ಟು ಸೂರ್ಯ ನೀನ್ ಯಾಕೋ ಇಲ್ಲಿ ಕೂತಿದೀಯಾ, ಬಾ ಮುಂದೆ ಕೂತ್ಕೋ ಅಂತ ಹೇಳಿ ರವಿ ಕರೆದ್ರೆ ಆಗ ಸೂರ್ಯ ನಾನು ಇಲ್ಲೇ ತಣ್ಣಗಿದ್ದೀನಿ ಬಿಡಪ್ಪ ಅಂತ ಹೇಳಿ ಸನ್ನೆ ಮುಖಾಂತರ ಹೇಳ್ತಾನೆ. ಇನ್ನು ನಂತರ ರವಿ ಅತ್ಗೆ ಇವನ್ಗೆ ಏನಾಯ್ತು ಹಿಂಗೆ ಆಡ್ತಾ ಇದ್ದಾನೆ ಅಂತ ಹೇಳಿ ಮೀನಾಗೆ ಕೇಳಿದ್ರೆ ಆಗ ಮೀನಾ ರವಿ ನೀನು ಹೋಗಿ ರೆಡಿ ಆಗು, ಶಾಸ್ತ್ರಕ್ಕೆ ಟೈಮ್ ಆಯ್ತಲ್ವಾ, ಇಲ್ಲಿ ಬಂದಿರೋರನ್ನ ರಿಸೀವ್ ಮಾಡ್ಕೋಬೇಕಲ್ವಾ, ಅದಕ್ಕೆ ಇಲ್ಲಿ ಕೂತಿರೋದು ಅಂತ ಮೀನಾ ಹೇಳಿದಾಗ ಸರಿ ಅಂತ ಹೇಳಿ ರವಿ ಹೋಗ್ತಾನೆ. ರವಿ ಹೋದ್ಮೇಲೆ ರೀ ನೀವು ನನ್ನ ಜೊತೆನೂ ಮಾತಾಡೋದಿಲ್ವಾ ಅಂತ ಹೇಳಿ ಮೀನಾ ಕೇಳಿದ್ರೆ ಆಗ ಇಲ್ಲ ಅಂತ ಹೇಳಿ ಸೂರ್ಯ ತಲೆ ಅಲ್ಲಾಡಿಸ್ತಾನೆ. ಇನ್ನು ಈ ಕಡೆ ರಂಗನಾಥ್ ಅವರು ಕೇಶವನನ್ನ ರಿಸೀವ್ ಮಾಡ್ಕೊಳ್ಳೋದಕ್ಕೆ ಅಂತ ಚೌಟ್ರಿಯಿಂದ ಆಚೆ ಕಡೆ ಬಂದ್ರೆ ಆಗ ಅಲ್ಲಿಗೆ ಕೇಶವ ಒಂದು ಓಹೋ ಏನೋ ರಂಗ ಈ ಫಂಕ್ಷನ್ ಅನ್ನ ಇಷ್ಟೊಂದು ಗ್ರ್ಯಾಂಡ್ ಆಗಿ ಮಾಡ್ತಾ ಇದ್ದಾರೆ, ಹಳೆದನ್ನೆಲ್ಲ ಮರ್ತಿದ್ದಾನ ಹೆಂಗೆ ವಾಸುದೇವ ಅಂತ ಹೇಳಿ ಕೇಳ್ತಾರೆ. ಆಗ ರಂಗನಾಥ್ ಅವರು ಹಾವನ್ನ ಕಂಡ ತಕ್ಷಣ ಕೋಲನ್ನ ತಗೊಳ್ಳೋನು ನಾಗರ ಪಂಚಮಿ ದಿವಸ ಹಾಲಾಗ್ತಾ ಇದ್ದಂತೆ ಹಂಗಾಯ್ತು, ಅವ್ನ್ ಕಾರ್ಯ ಆಗ್ಬೇಕಾಗಿದೆ, ಬರ ಹೇಳ್ದ ಬಂದಿದ್ದೀನಿ ಅಷ್ಟೇ ಅಂತ ರಂಗನಾಥ್ ಅವರು ಹೇಳಿದ್ರೆ ಆಗ ಕೇಶವ ಅವನು ಈ ಜನ್ಮದಲ್ಲಿ ಬದಲಾಗೋದಿಲ್ಲ ಬಿಡು ಅಂತ ಹೇಳ್ತಾರೆ. ಆಗ ರಂಗನಾಥ್ ಅವರು ಹೊಸ್ತೇನೋ ಇದೆ ನಮ್ಗೆ, ಸರಿ ಸರಿ ಬಾ ಒಳಗಡೆ ಹೋಗೋಣ ಅಂತ ಹೇಳಿ ಕೇಶವರನ್ನ ಕರ್ಕೊಂಡು ಒಳಗಡೆ ಬರ್ತಾರೆ ರಂಗನಾಥ್. ಕೇಶವ ಅವರು ಬಂದ್ಬಿಟ್ಟು ಸೂರ್ಯನನ್ನ ನೋಡಿ ಸೂರ್ಯ ಅಂತ ಹೇಳಿ ಮಾತಾಡ್ಸಿ ಹೇಗಿದ್ದೀಯಾ ಅಂತ ಕೇಳಿದ್ರೆ ಆಗ ಸೂರ್ಯ ಕೇಶವ ಅವರನ್ನ ಹಗ್ ಮಾಡ್ಕೋತಾನೆ. ಹೇಗಿದೀಯಾ ಅಂತ ಹೇಳಿ ಕೇಶವ ಅವರು ಕೇಳಿದ್ದಕ್ಕೆ ಸೂರ್ಯ ಮುಖಾಭಿನಯ ಮಾಡಿ ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ ಅಂತ ಹೇಳಿ ಕೇಳ್ತಾನೆ. ಆಗ ರಂಗನಾಥ್ ಅವರು ಸೂರ್ಯನನ್ನ ನೋಡಿ ಯಾಕೋ ಏನಾಯ್ತು ಅಂತ ಹೇಳಿ ಕೇಳ್ತಾರೆ. ಆಗ ಸೂರ್ಯ ಏನು ಮಾತಾಡದಿರನ ಸೀದಾ ರಂಗನಾಥ್ ಅವರ ಕಾಲಿಗೆ ಬಿದ್ದು ಹೋಗಿ ಅಂತ ಹೇಳಿದ್ರೆ, ಅಯ್ಯಯ್ಯೋ ಇಷ್ಟೊತ್ತವರೆಗೂ ಚೆನ್ನಾಗೇ ಇದೆಯಲ್ಲೋ ಅಂತ ಹೇಳ್ಬಿಟ್ಟು ಬನ್ನಿ ಅಂತ ಹೇಳಿ ಕೇಶವನ ಕರ್ಕೊಂಡು ರಂಗನಾಥ್ ಹೋಗ್ಬಿಡ್ತಾರೆ. ಇನ್ನು ಮಂಟಪದ ಹತ್ರ ವಾಸುದೇವ ಇದ್ರೆ ನಿಮ್ಗೆ ಹೇಳಿದ್ನಲ್ಲ ಇವನ್ ಬಗ್ಗೆನೆ, ನಿಮ್ಮ ಕೆಲಸವನ್ನ ಶುರು ಹಚ್ಕೊಳ್ಳಿ, ಮಿಕ್ಕಿದ್ದನ್ನ ನಾನು ನೋಡ್ಕೋತೀನಿ ಅಂತ ಯಾರೋ ಒಬ್ಬರನ್ನ ಕರ್ಕೊಂಡ್ ಬಂದು ಹೇಳ್ತಾನೆ. ಹಾಗೆ ಬನ್ನಿ ಬನ್ನಿ ಅಂತ ಹೇಳಿ ಕರ್ಕೊಂಡ್ ಬಂದು ಅವನನ್ನ ರಂಗನಾಥ್ ಅವರ ಪಕ್ಕದಲ್ಲಿ ಕೂರಿಸಿದ್ರೆ ಅವನು ಕಾಲ್ ಮೇಲೆ ಕಾಲಕೊಂಡು ರಂಗನಾಥ್ ಅವ್ರ ಕಡೆ ಕಾಲನ್ನ ತೋರಿಸ್ತಾ ಇರ್ತಾನೆ. ಹಾಗೆ ಅವನು ಶೂ ಕೂಡ ರಂಗನಾಥ್ ಅವ್ರಿಗೆ ಬಡಿತಾ ಇರುತ್ತೆ. ಆಗ ರಂಗನಾಥ್ ಅವರು ಬಾ ಕೇಶವ ಅಂತ ಹೇಳಿ ಎದ್ ಬಿಡ್ತಾರೆ. ಇನ್ನು ಆಗ ಕೇಶವ ಅವರು ಇದ್ರೆ ಎಷ್ಟು ಕೊಬ್ಬಿರ್ಬೇಕು ಇವನ್ಗೆ, ನಿನ್ನನ್ನೇ ಬೂಟ್ ಕಾಲಲ್ಲಿ ಟಚ್ ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ ಜಾಗ ಸಿಕ್ಕಾಪಟ್ಟೆ ವಿಶಾಲವಾಗಿದೆ, ಅಲ್ಲಿಗೆ ಹೋಗಿ ಕೂತ್ಕೊಳ್ಳೋಣ ಬಾ ಅಂತ ಹೇಳಿ ರಂಗನಾಥ್ ಅವರು ಹೇಳ್ತಾರೆ. ಆಗ ಕೇಶವ ಅಲ್ಲಿಗೂ ಬರ್ತಾನೆ ಇವನು ಅಂತ ಹೇಳಿದ್ರೆ ಆಗ ರಂಗನಾಥ್ ಅವರು ಇದನ್ನೆಲ್ಲ ಆ ವಾಸುದೇವ ಮಾಡಿಸ್ತಾ ಇರೋದು, ಅವನು ಬೇಕು ಅಂತಾನೆ ಮಾಡಿಸ್ತಾ ಇದ್ದಾನೆ, ಇಲ್ಲಿಗೆ ಸೂರ್ಯ ಬಂದಿರೋದು ಅವನ್ಗೆ ಗೊತ್ತು, ಅವನ್ಗೆ ಈ ವಿಷಯ ಗೊತ್ತಾದ್ರೆ ಏನೆಲ್ಲ ರಂಪ ಆಗುತ್ತೆ ಅಂತ ನಿನ್ಗೆ ಗೊತ್ತಿಲ್ವಾ, ಬೇಡ ಬಾ ನಾವೇ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ರಂಗನಾಥ್ ಅವರು ಕೇಶವಗೆ ಹೇಳಿ ಬೇರೆ ಸೀಟ್ಗೆ ಕರ್ಕೊಂಡು ಹೋಗ್ತಾರೆ. ಈ ಕಡೆ ರೋಹಿಣಿ ಚಿಂತಾಮಗ್ನಳಾಗಿ ಕೂತಿರ್ಬೇಕಾದ್ರೆ ಅಲ್ಲಿಗೆ ಪೂಜಾ ಬಂದ್ಬಿಟ್ಟು ಹಲೋ ಏನು ಕಣ್ಬಿಟ್ಕೊಂಡು ಕೂತ್ಕೊಂಡು ಕನಸು ಕಾಣ್ತಾ ಇದೀಯಾ ಅಂತ ಹೇಳಿ ಕೇಳಿದ್ರೆ ಆಗ ರೋಹಿಣಿ ಲೇ ತಮಾಷೆ ಮಾಡ್ಬೇಡ್ವೆ, ಮೀನನ್ಗೆ ಮಾಡ್ದಂಗೆನೆ ನನಗೂ ಕೂಡ ಮನೆಯಲ್ಲೇ ಸಿಂಪಲ್ ಆಗಿ ಈ ಶಾಸ್ತ್ರವನ್ನ ಮಾಡಿ ಮುಗಿಸ್ಬಿಟ್ಟಿದ್ರೆ ಚೆನ್ನಾಗಿರೋದು, ಗ್ರ್ಯಾಂಡ್ ಆಗಿ ಮಾಡ್ಬೇಕು ಅಂತ ನನ್ನನ್ನ ಸಿಕ್ಕಾಕ್ಸ್ತಾ ಇದ್ದಾರೆ ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ಆಗ ಪೂಜಾ, ಲೇ ನೀನು ಒಂದು ರೂಪಾಯಿಯನ್ನು ಖರ್ಚು ಮಾಡ್ದಿರಾ ಇಷ್ಟು ಗ್ರ್ಯಾಂಡ್ ಆಗಿ ಫಂಕ್ಷನ್ ಆಗ್ತಾ ಇರೋದಕ್ಕೆ ನೀನು ಖುಷಿ ಪಡ್ಬೇಕು ಕಣೆ, ಹಾಗೆ ನಿಮ್ಮ ಅತ್ತೆ ಏನಾದ್ರೂ ಹಿಂಗೆ ಗ್ರ್ಯಾಂಡ್ ಆಗಿ ಫಂಕ್ಷನ್ ಅನ್ನ ಮಾಡು ಅಂತ ಹೇಳಿದಿದ್ರೆ ಹೆಂಗ್ ಮಾಡ್ತಾ ಇದ್ದೆ, ಇಷ್ಟು ದುಡ್ಡು ನಿನ್ ಕೈಲಿ ಅಡ್ಜಸ್ಟ್ ಮಾಡೋದಕ್ಕೂ ಆಗ್ತಾ ಇರ್ಲಿಲ್ಲ, ನಿಮ್ಮಪ್ಪ ಬರೋದಕ್ಕೂ ಆಗ್ತಾ ಇರ್ಲಿಲ್ಲ ಅಂತ ಪೂಜಾ ಹೇಳಿದ್ರೆ ಇವಾಗೇನು ನಾನು ತುಂಬಾ ಸೇಫ್ ಆಗಿದ್ದೀನಿ ಅಂತ ಅಂದ್ಕೊಂಡಿದೀಯಾ, ಬೆಳಿಗ್ಗೆಯಿಂದ ನಮ್ಮ ಅತ್ತೆ ಒಂದೇ ಸಮ ನಿಮ್ಮಪ್ಪ ಎಲ್ಲಿ ನಿಮ್ಮಪ್ಪ ಎಲ್ಲಿ ನಿಮ್ಮಪ್ಪ ಎಲ್ಲಿ ಫ್ಲೈಟ್ ಬಂತ ಇಳಿದ್ರ ಬರ್ತಾರಾ ಅಂತ ಕೇಳ್ತಾನೆ ಇದ್ದಾರೆ ಕಣೆ ಅಂತ ರೋಹಿಣಿ ಹೇಳ್ತಾಳೆ. ಅಷ್ಟರಲ್ಲೇ ಶಾಂತಿ ರೋಹಿಣಿ ಅಂತ ಹೇಳಿ ಕರ್ಕೊಂಡು ಬರ್ತಾಳೆ. ಬಂದ್ಬಿಟ್ಟು ಅಯ್ಯೋ ಏನಮ್ಮ ರೋಹಿಣಿ ನೀನಿನ್ನು ರೆಡಿ ಆಗಿಲ್ವಾ, ಅಯ್ಯೋ ಹೆಚ್ಚಿಟ್ಟಿರುವ ಮೆಣಸಿನ್ಕಾಯಿ ಒಗ್ಗರಣೆಯನ್ನ ನೋಡ್ಕೊಂಡು ಸುಮ್ಮನೆ ಇರಬಾರ್ದು, ಸೀದಾ ಬಾಂಡ್ಲಿ ಒಳಗಡೆ ಧುಮುಕ್ ಬಿಡ್ಬೇಕು ಅಂತ ಶಾಂತಿ ಹೇಳಿದ್ರೆ ಮೇಕಪ್ ಎಲ್ಲ ಆಗಿದೆ ಅತ್ತೆ, ಸೀರೆ ಒಂದು ಉಟ್ಕೊಳ್ಬೇಕು ಅಷ್ಟೇ ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ಆಗ ಕಸ್ತೂರಿ ಅಯ್ಯೋ ಅದಕ್ಕೆ ಅಲ್ವಾ ಟೈಮ್ ಹಿಡಿಯೋದು, ಮುಹೂರ್ತ ಬೇರೆ ಹತ್ರ ಬರ್ತಾ ಇದೆ ಕಸ್ತೂರಿ ಹೇಳಿದಾಗ ಹೌದೌದು, ಆದ್ರೆ ಬೀಗರಿನ್ನ ಬಂದೇ ಇಲ್ವಲ್ಲಮ್ಮ ರೋಹಿಣಿ ಅಂತ ಶಾಂತಿ ಹೇಳಿದ್ರೆ ಆಗ ಕಸ್ತೂರಿ ಶಾಂತಿ ಶ್ರುತಿ ಅವರ ಅಪ್ಪ ಅಮ್ಮ ಇಲ್ಲೇ ಇದ್ದಾರಲ್ಲ ಅಂತ ಹೇಳ್ತಾರೆ. ಆಗ ಶಾಂತಿ ಏ ಅವರಲ್ಲ ಕಣೆ ನೀನೊಬ್ಳು, ನಾನು ಹೇಳಿದ್ದು ಇವ್ರ ಅಪ್ಪನ. ಶಾಂತಿ ಹೇಳಿದಾಗ ಓಹೋ ಮಲೇಷಿಯಾ ಬೀಗರ ಬಗ್ಗೆ ಹೇಳ್ತಾ ಇದೀಯಾ, ಇವಾಗ ಗೊತ್ತಾಯ್ತು ಬಿಡು ಅಂತ ಹೇಳಿ ಕಸ್ತೂರಿ ಹೇಳ್ತಾಳೆ. ಇನ್ನು ಶಾಂತಿ ಇದ್ರೆ ಅಲ್ಲ ರೋಹಿಣಿ ನಿಮ್ಮಪ್ಪ ಇನ್ನು ಬಂದೇ ಇಲ್ಲ ಅಂತ ಕೇಳಿದ್ರೆ ಅದು ಫ್ಲೈಟ್ ಹತ್ತೋದಕ್ಕೂ ಮುಂಚೆ ಕಾಲ್ ಮಾಡಿದ್ರು ಅತ್ತೆ, ಶಾಸ್ತ್ರ ಶುರುವಾಗೋದಕ್ಕೂ ಮುಂಚೆ ಬಂದ್ಬಿಡ್ತೀನಿ ಅಂತ ಅಂದ್ರು ಅಂತ ರೋಹಿಣಿ ಹೇಳಿದ್ರೆ ಆಗ ಶಾಂತಿ ತಾಳಿ ಕಟ್ಸೋದಿಕ್ಕೆ ಬರ್ಬೇಕಿತ್ತು, ಇನ್ನು ಕರಿಮಣಿ ಶಾಸ್ತ್ರದ ದಿನನೇ ಬರ್ಲಿಲ್ಲ ಅಂದ್ರೆ ಹೆಂಗೆ ಅಂತ ಶಾಂತಿ ಹೇಳಿದ್ರೆ ಆಂಟಿ ಅವಳು ಆಗ್ಲೇ ಮಾತಾಡಿ ಇಲ್ಲಿನ ಲೊಕೇಶನ್ ಅನ್ನ ಕಳಿಸಿದ್ದಾಳೆ, ಏನು ಬಂದ್ಬಿಡ್ತಾರೆ ಆಂಟಿ ಅಂತ ಹೇಳಿ ಆಗ ಪೂಜಾ ಹೇಳ್ತಾಳೆ. ಶಾಂತಿ ಅಯ್ಯೋ ಇವಾಗ ಬರ್ತಾರೆ ಅವಾಗ ಬರ್ತಾರೆ ಅನ್ನೋದೇ ಆಗೋಯ್ತಲ್ಲ, ಅವ್ರ ಮುಖವನ್ನೇ ಇದುವರೆಗೂ ನಾನು ನೋಡಿಲ್ಲ, ಅಲ್ಲ ಅವ್ರಿಗೆ ಮಗಳು ಅನ್ನೋ ಜವಾಬ್ದಾರಿ ಇಲ್ವಾ? ಶಾಂತಿ ಹೇಳಿದಾಗ ಬಿಸ್ನೆಸ್ ಅಂದ್ರೆ ಹಾಗೆ ಸ್ವಲ್ಪ ಬಿಸಿ ಇರ್ತಾರೆ ಅಂತ ರೋಹಿಣಿ ಹೇಳ್ತಾಳೆ. ಆಗ ಕಸ್ತೂರಿ ಅಯ್ಯೋ ದೇವ್ರೇ ಮಗಳಿಗಿಂತ ಬಿಸ್ನೆಸ್ಸೇ ಮುಖ್ಯನಾ ಅಂತ ಕೇಳಿದ್ರೆ ಆಗ ಶಾಂತಿ ಇಷ್ಟಕ್ಕೂ ಅವ್ರು ದುಡಿಯೋದೆಲ್ಲ ಯಾರಿಗೋಗುತ್ತೆ, ನಮ್ಮ ರೋಹಿಣಿ ಮನೋಜನ್ಗೆ. ಅವರು ಇವತ್ತು ಇಲ್ಲಿಗೆ ಬರ್ಲಿ, ಅವರು ಇಲ್ಲಿಗೆ ಬಂದ್ಮೇಲೆ ಎಲ್ಲ ವಿಷಯನೂ ಮಾತಾಡಿ ಒಂದು ತೀರ್ಮಾನಕ್ಕೆ ಬಂದ್ಬಿಡೋಣ ನಿಮ್ಮಪ್ಪನಿಗೆ ಫೋನ್ ಮಾಡ್ಕೊಡು ಗುಂಗ್ರಿ ಅಂತ ಹೇಳಿ ಶಾಂತಿ ಹೇಳ್ತಾಳೆ. ರೋಹಿಣಿ ಒಂದ್ ವೇಳೆ ಅತ್ತೆ ಫ್ಲೈಟ್ ಅಲ್ಲಿ ಇದ್ರೆ ಕನೆಕ್ಟ್ ಆಗೋದಿಲ್ಲ ಅತ್ತೆ ಅಂತ ಹೇಳಿದ್ರೆ, ಅಯ್ಯೋ ಟ್ರೈ ಮಾಡಿ ನೋಡೋದಕ್ಕೆ ಏನು ಟ್ರೈ ಮಾಡು ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಆಗ ಆಗ ರೋಹಿಣಿ ಫೋನನ್ನ ಕಿವಿಯಲ್ಲಿ ಇಟ್ಕೊಂಡು ಸುಮ್ಮನೆ ಅತ್ತೆ not reachable ಅಂತ ಬರ್ತಾ ಇದೆ ಅತ್ತೆ, ಫ್ಲೈಟ್ ಇನ್ನು ಲೈನ್ ಲ್ಯಾಂಡ್ ಆಗಿಲ್ಲ ಅಂತ ಕಾಣಿಸುತ್ತೆ ಅತ್ತೆ ಅಂತ ಹೇಳಿದ್ರೆ, ಆಗ ಕಸ್ತೂರಿ ನಮ್ಮ ದೇಶದಲ್ಲಿ ಬಸ್ಸು ಟ್ರೈನ್ ಟೈಮ್ಗೆ ಸರಿಯಾಗಿ ಬರಲ್ಲ, ಇನ್ನು ಆ ಏರೋಪ್ಲೇನ್ ಟೈಮ್ಗೆ ಬರುತ್ತಾ? ರೋಹಿಣಿ ಅದು ಬರೋ ಟೈಮ್ಗೆ ಬರ್ಲಿ, ನೀನು ಬೇಗ ರೆಡಿ ಆಗು, ಶಾಂತಿ ಬಾರೆ ಹೋಗೋಣ ಅಂತ ಹೇಳಿ ಕಸ್ತೂರಿ ಶಾಂತಿಯನ್ನ ಕರ್ಕೊಂಡು ಹೋಗ್ತಾಳೆ. ಇಲ್ಲಿಗೆ ಪಾರ್ಟ್ ಒನ್ ಎಪಿಸೋಡ್ ಅನ್ನ ಮುಗಿಸ್ತಾ ಇದ್ವಿ. ಪಾರ್ಟ್ ಟೂನು ಕೂಡ ಹಾಕ್ತೀವಿ, ಕಾಯ್ತಾ ಇರಿ ಅಂತ ಹೇಳ್ತಾ ಧನ್ಯವಾದ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.